Hi friends, Shilpa Veg Recipes ಚಾನಲ್ಗೆ ಸ್ವಾಗತ. ನಾವು ಬೇಳೆ ಹೋಳಿಗೆ ಮಾಡೋಕ್ಕಾಗಿರ್ಬೋದು ಅಥವಾ ಬಿಳಿ ಹೋಳಿಗೆ ಮಾಡೋಕ್ಕಾಗಿರ್ಬೋದು ಅಥವಾ ಕಾಯಿ ಹೋಳಿಗೆ ಮಾಡೋಕ್ಕಾಗಿರ್ಬೋದು, ಇದು ಯಾವುದನ್ನೇ ಮಾಡೋದಾದರೂ ಕೂಡ ಕಣಕ ಕಲಿಸ್ಕೊಳೋದು ತುಂಬಾ ಇಂಪಾರ್ಟೆಂಟು. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟ್ ಆಗಿರುವಂತಹ ಹೋಳಿಗೆ ಮಾಡಲು ಹೇಗೆ ಕಣಕ ಕಲಿಸ್ಕೊಳ್ಳೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ಒಂದು ಬೌಲಿಗೆ ನಾನು ಎರಡು ಕಪ್ನಷ್ಟು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹೋಳಿಗೆ ಮೈದಾ ಅಂತಲೇ ಸಿಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ಮತ್ತು ಫ್ರೆಶ್ ಆಗಿರಬೇಕು ಮೈದಾ. ನೆಕ್ಸ್ಟು ಚಿರೋಟಿ ರವೆ ಸಿಗುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ಎರಡು ಸ್ಪೂನ್ ಅಳತೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಣಕ ಕಲಸುವಾಗ ನಾವು ಚಿರೋಟಿ ರವೆ ಹಾಕೋದ್ರಿಂದ ಹೋಳಿಗೆ ಮಾಡುವಾಗ ಹೊರಗಿನ ಪದರ ಹರಿಯೋದಿಲ್ಲ, ಪರ್ಫೆಕ್ಟ್ ಆಗಿರುವಂತಹ ಹೋಳಿಗೆ ಮಾಡ್ಬೋದು. ನಾನೀಗ ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಒಂದು ಕಪ್ನಷ್ಟು ನೀರು ಇಟ್ಕೊಂಡಿದ್ದೀನಿ. ಇದನ್ನು ಈ ಥರ ಚಿಮ್ಸ್ಕೊತ ಚಿಮ್ಸ್ಕೊತ ನಾವು ಕಲಿಸ್ಕೊಳ್ತಾ ಹೋಗಬೇಕು. ಅಂದರೆ ಒಂದೆರಡೆರಡು ಸ್ಪೂನು ಅಷ್ಟು ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕಿ ಕಲಿಸ್ಬಾರ್ದು, ಇದೇ ರೀತಿ ಕಲಿಸ್ಕೊಳ್ಬೇಕಾಗತ್ತೆ. ನೀರು ಸುಮಾರು ಒಂದು ಅರ್ಧ ಕಪ್ನಷ್ಟು ಹಿಡಿಸತ್ತೆ ಇದಕ್ಕೆ. ಎಣ್ಣೆನೂ ಅಷ್ಟೇ, ನಾವು ಫಸ್ಟಿಗೆ ಎಣ್ಣೆ ಹಾಕಿ ಕಲಿಸ್ಕೊಳ್ಬಾರ್ದು. ನೀರೆಲ್ಲ ಹಾಕಿ ಕಲಸಿದ ಮೇಲೆ ಕೊನೆಯಲ್ಲಿ ನಾವು ಎಣ್ಣೆ ಹಾಕಬೇಕಾಗತ್ತೆ. ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಕಲಸುವಾಗಲೂ ಅಷ್ಟೇ ತುಂಬ ರಫಾಗೆಲ್ಲ ಒತ್ತಿ ಕಲಿಸ್ಬಾರ್ದು, ನಿಧಾನಕ್ಕೆ ಈ ರೀತಿ ಸಾಫ್ಟಾಗಿ ಕಲಿಸ್ಕೊಳ್ತಾ ಹೋಗಬೇಕು. ಈಗ ಕಲಸಾಗಿದೆ. ಈಗ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನೂ ಅಷ್ಟೇ ಒಂದೇ ಸಲ ಎಣ್ಣೆ ಹಾಕಿಬಿಟ್ಟು ಕಲಸೋದು ಬೇಡ, ಒಂದೆರಡೆರಡೇ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ನಾವು ಕಲಿಸ್ತಾ ಹೋಗಬೇಕಾಗತ್ತೆ. ಇಲ್ಲಿ ಟೋಟಲಾಗಿ ನಾನು ನಾಲ್ಕು ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಈಗ ಫಸ್ಟು ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಕಲಸಿದ್ದೀನಿ. ಈಗ ಮೂರನೇ ಸ್ಪೂನ್ನಷ್ಟು ಎಣ್ಣೆ ಹಾಕಿ ಈ ರೀತಿ ಕಲಿಸ್ಕೊಳ್ತಾ ಹೋಗ್ತಿದ್ದೀನಿ. ಸಾಫ್ಟಾಗಿ ಪ್ರೆಸ್ ಮಾಡ್ಕೊಳ್ತಾ ಕಲಿಸ್ಬೇಕು. ಈಗ ಕಂಪ್ಲೀಟಾಗಿ ಕಲಸಾದ್ಮೇಲೆ ಕೊನೆಯಲ್ಲಿ ಮತ್ತೆ ನಾವು ಎಣ್ಣೆ ಹಾಕಿ ಇದನ್ನು ಇಡಬೇಕಾಗತ್ತೆ. ಒಟ್ಟು ನಾನು ನಾಲ್ಕು ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ಕೊನೆಯಲ್ಲಿ ಎಣ್ಣೆ ಹಾಕಿ ನಾವು ಇದನ್ನು ಮುಚ್ಚಿಡಬೇಕು. ಮಿನಿಮಮ್ ಅಂದರೂ ನಾವು ಒನ್ ಅವರ್ ಆದರೂ ನೆನೆಸಿದ್ರೆ ಚೆನ್ನಾಗಾಗತ್ತೆ ಹೋಳಿಗೆ. ಈಗ ಕಲಸಿಟ್ಟು ಒನ್ ಅವರ್ ಆಗಿದೆ. ಒನ್ ಅವರ್ ಆದಮೇಲೆ ನಾನು ಮತ್ತೆ ಸಾಫ್ಟಾಗಿ ಫಸ್ಟು ನಾದ್ಕೊಳ್ತಾ ಇದ್ದೀನಿ. ನಾದ್ಕೊಂಡಾದಮೇಲೆ ನಾವು ಹೋಳಿಗೆ ಹೂರ್ಣನ ಎಷ್ಟು ತೊಗೊಳ್ತೀವೋ ಅದ್ರ ಅರ್ಧದಷ್ಟು ನಾವು ಇದನ್ನು ಉಂಡೆ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು, ನಾವು ಹೆಬ್ಬೆರಳು ಮತ್ತು ಅದ್ರ ಪಕ್ಕದ ಬೆರಳಿನ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ನಮಗೆ ಎಷ್ಟು ಬೇಕೋ ಅಷ್ಟು ಹೋಳಿಗೆಗೆ ಪರ್ಫೆಕ್ಟ್ ಅಳತೆಯಲ್ಲಿ ಕಣಕ ರೆಡಿ ಆಗುತ್ತೆ. ಈ ರೀತಿ ಕಣಕನೆಲ್ಲ ಉಂಡೆ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೀವು ಕೂಡ ಈ ರೀತಿ ಕಣಕನ ಕಲಿಸ್ಕೊಂಡ್ರೆ ಪರ್ಫೆಕ್ಟ್ ಆಗಿರುವಂತಹ ಹೋಳಿಗೆ ಮಾಡ್ಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.